ನಮ್ಮ ಉಮೇಶ್ ಮಾಸ್ತರ್ ಅವರಿಗೆ, ನಮ್ಮ ಗುರ್ಲಿಂಗ್ ಮಾಸ್ತರ್ ಅವರಿಗೆ ವಿನಂತಿ ಅದ ನಂದು.
ಹಾ. ಏನ್ ವಿನಂತಿಯಪ್ಪ?
ಏನದು ಕೇಳಿದ್ರ?
ಏನ್ರಿ?
ಈ ಸ್ಟೇಜ್ ಮ್ಯಾಲ ನಾವೇ ಶಾಣೆ ಅದೀವಿ, ನಮಕ್ಕಿಂತ ಯಾರು ಶಾಣೆ ಇಲ್ಲ ಹೇಳಿ ವರ್ಷ ವರ್ಷ ನೀವು ಏನೆಲ್ಲ ಮಾತಾಡ್ತಿದ್ರ ಕರೆ, ಈ ವರ್ಷ ನಿಮ್ಮ ಆಟ ನಡೆಯಂಗಿಲ್ಲ.
ಹಡಿಯ. ಇಲ್ಲ ಇಲ್ಲ. ಹೌದಾ? ವರ್ಷ ವರ್ಷನೇ ಬೇರೆ, ಈ ವರ್ಷ ಬೇರೆ.
ಈ ವರ್ಷ ಎರಡು ಪಾಳೆ ಬರ್ತಾವ ನನಗ.
ಹೌದ್ ಹೌದು.
ಈ ವರ್ಷ ನಿಮ್ಮ ಆಟ ನಡ್ಕೊಡಂಗಿಲ್ಲ ನಾನು.
ಒಂದ್ ಪಾಳದ ತಪ್ಪು ಒಂದ್ ಪಾಳದಾಗ ಪಿಸ್ಕೈಟ ಹೊಡಿತೇವೆ.
ಯಾವಾದರೆ ಹೊಡಿತೀವಿ ನಾವು ಡಾವ. ಕರೆ ಈ ಸಲ ನೀವು ಏನಾರ ಮಾತಾಡಿದ್ರಿ
ಡೈರೆಕ್ಟ್ ಹಣ ಸಂದೆ.
ಒಂದ್ ಸಂದನ್ಯಾಗ ಬರ್ತಾನ, ಸ್ತೋತ್ರ ಮಾಡಿ ಹೋಗ್ತಾನ. ನಾವ್ ಹಿಂದ್ರಗಡೆ ಹಂಗಾಯ್ತು ಹಿಂಗಾಯ್ತು.
ಹೌದ್ ಹೌದು.
ಹಾಡವನು ನಾನೇ, ಮಾತಾಡವನು ನಾನೇ.
ಹೌದಾ? ಬೇಕಪ್ಪ ಬೇಕು.
ಸಂಗ್ಯಾ ಬಾಳ್ಯಾಗ ಗಂಗಾ ಬೇಕು, ಸೀರಿ ಒಳಗ ಲಂಗ ಬೇಕು.
ಬೇಕಪ್ಪ ಬೇಕು.
ಈ ಅಫಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮಂತ ಮೇಳಗಳು ಬೇಕು ನನಗ.
ಹೌದಾ? ಮಗಲಾಗ
ಒಂದೇ ಸಂದ್ ಬರ್ತದಂತೇಳಿ ವರ್ಷ ವರ್ಷ ಹಂಗಾಯ್ತು ಹಿಂಗಾಯ್ತು, ಏ ಹುಚ್ಚಿ ಆ ಹುಚ್ಚಿ ಹಿಂಗೆಲ್ಲ ಹೇಳ್ತಿದ್ರ ಕರೆ.
ಹೌದು.
ಈ ಸಲ ಹಂಗಲ್ಲಕ್ ಹೋಗ್ಬ್ಯಾಡ್ರಿ.
ಅನ್ನಬ್ಯಾಡ್ರಿ.
ಅಂದ್ರ ನಿಮ್ಮ ಮಾತೆ ನಿಮ್ಮ ಕತಿನೇ ಬೇರೆ ಆಗ್ತದ.
ಹೌದಪ್ಪ ಹೌದು.
ಹಿಂಗೆ ಒಂದ್ ಮಾತ.
ಏನು?
ಏನಂತ ಕೇಳಿದ್ರ?
ಏನಪ್ಪ?
ನನ್ನಟ್ಟು ಶಾಣೆ ಯಾರು ಇಲ್ಲ ಹೇಳಿ ಒಬ್ಬ ರಾಜನ ಮಗಳು ರಾಣಿ.
ಹೌದ್ ಹೌದು.
ರಾಣಿ ಹತ್ತಿದ್ರತ್ತ ಎಲ್ಲಾ ಕಡೆಗೆ.
ಏನತ್ತ?
ಏನ್ ಹತ್ತಿದ್ರತ್ತ ಕೇಳಿದ್ರ?
ಏನತ್ತಳು?
ನನಗ ಯಾರು ಕತಿ ಹೇಳಿ ಸಾಕ್ ಮಾಡ್ತಾರ ನೋಡು.
ಹೌದು.
ಏನು?
ನನಗ ಯಾರು ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು,
ಅವರಿಗೆ ನಾನು ಲಗ್ನ ಆಗಬೇಕು.
ಹೌದು.
ಅರ್ಧ ರಾಜ್ಯ ನಮ್ಮ ಯಾರು ನನಗ ಕತಿ ಹೇಳಿ ಸಾಕು ಮಾಡ್ತಾರ ನೋಡು, ಅವ್ರಿಗೆ ಲಗ್ನ ಆಗಿ ಅರ್ಧ ರಾಜ್ಯನೇ ಅವ್ರಿಗೆ ಕೊಡ್ಬೇಕಂತ ಹೇಳಿ ಹಿಂಗ ರಾಣಿ ತನ್ನ ಶಾಣತನ ತೋರಿಸಿದ್ರತ್ತ.
ಹೌದಪ್ಪ ಹೌದು.
ಹೆಂಗ?
ಹೆಂಗ?
ಹಿಂಗೆ ತೋರಿಸ್ತಿದ್ಳು.
ಹೌದ್ ಹೌದು.
ಅವಾಗ ರಾಜ ಹೇಳ್ತಾಳ ರಾಣಿ.
ಏನತ್ತ?
ಯಪ್ಪ, ನೀ ನೋಡಿರ್ತಕ್ಕಂತ ಹುಡುಗಗ ನಾನು ಲಗ್ನ ಆಗಂಗಿಲ್ಲ.
ಯಪ್ಪ, ಆಗೋದಿಲ್ಲ.
ನನಗ ಯಾರ ಕತಿ ಹೇಳಿ ಸಾಕು ಮಾಡ್ತಾರ ನೋಡು, ಅವ್ರ ಸಂಗಟೆ ನಾನು ಲಗ್ನ ಆಗ್ತೀನಿ.
ಹೌದು.
ಅವ್ರಿಗೆ ಅರ್ಧ ರಾಜ್ಯ ಕೊಡ್ಬೇಕಪ್ಪ ಅಂತ ಹೇಳಿದಳು.
ಹೌದಾ? ಹೇಳಪ್ಪ ಹೇಳ.
ಇವ ರಾಜ ಯಾಕಾಗಲ್ಲ ಅಂತ ಹೇಳ್ದ.
ಹೇಳ್ದ.
ಹೇಳಿ ಡಂಗೂರ್ ಸಾರ್ತಾನ.
ಏನಂತ ಹೇಳಿ?
ಯಾರ ನನ್ನ ಮಗಳಿಗೆ ಕತ್ತಿ ಹೇಳಿ ಸಾಕು ಮಾಡ್ತೀರ್ ನೋಡು, ಅವರಿಗೆ ನನ್ನ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೀನಿ, ಅರ್ಧ ರಾಜ್ಯನೇ ಕೊಡ್ತೀನಿ ಅಂತ ಹೇಳಿ ಡಂಗೂರ್ ಸಾರಿ ಬಿಟ್ಟ.
ನೋಡು,
ಎಲ್ಲಾ ದೇಶದ ರಾಜರು ಬಂದು ಕತಿ ಹೇಳ್ತಿದ್ರು.
ಹೌದು.
ಕರೆ ಈಕೇನು ಸಾಕತ್ತಿದಿಲ್ಲ ಹೆಣ್ಮಗಳು.
ಅತಿದಿಲ್ಲಪ್ಪ ಅತಿದಿಲ್ಲ. ಕೇಳು ಹವ್ಯಾಸ ಬೇಡ, ಹುರುಪು ಬಾಳ.
ಹಿಂಗೆ ಉಮೇಶ್ ಮಾಸ್ತರ್ ಹಂಗೆ ಹುರುಪಿತ್ತು.
ಹೌದಾ?
ಕತಿ ಕೇಳ್ತಿದಳು ಕರೆ, ಎಲ್ಲ ರಾಜರು ಹೇಳ್ತಿದ್ರು, ಅವ್ರ ಕತಿನೇ ಮುಗಿತಿದ್ದು ಕರೆ, ಈಕೇನು ಸಾಕತ್ತಿದಿಲ್ಲ.
ಹ್ಞೂ. ಹೌದು. ಹೌದು ಹೌದು.
ಒಂದ್ ದಿವಸ ಅದೇ ರಾಜ್ಯವಾಡದ ಮುಂದ ನನ್ನಂತ ಹುಡುಗ ಒಂದು ಕುರಿ ಹುಡ್ಕೊಂಡು ಹೋಗ್ತಿತ್ತು.
ಹೌದು, ಹೋಗಿದ್ದಪ್ಪ ಹೋಗಿದ್ದ ಸಣ್ಣ ಹುಡುಗ ಹುಡುಗ.
ಯಾರಂತ ಹುಡುಗ?
ನಿಮ್ಮಂತ ಹುಡುಗ.
ನನ್ನಂತ ಹುಡುಗ.
ಹ್ಞೂ.
ಅವ ಕೇಳ್ತಾನ ಮಂತ್ರಿಗೆ, ಮಂತ್ರಿಗಳ, ದಿನ ಒಂದು ರಾಜ್ಯದ ದಿನ ಒಂದು ದೇಶದ ರಾಜ್ಯ ಬರ್ತಾನ, ಒಳಗ್ ಹೋಗ್ತಾನ ಹೊರಗ್ ಬರ್ತಾನ, ಒಳಗ ಏನ್ ನಡ್ಲಿಕ್ಕತ್ತದ ಅಂತ ಕೇಳ್ದ.
ಏನತ್ತ? ಹ್ಞೂ. ಬರ್ತಾನ, ಹೌದು ಹೌದು.
ಅವಾಗ ಮಂತ್ರಿ ಹೇಳ್ತಾನ, ನಮ್ಮ ರಾಣಿ ಒಂದು ಷರತ್ ಹಾಕ್ಯಾಳ.
ಯಾನ್ ಹೇಳ್ದೆಪ್ಪ? ಏನು ಸೇರ್ತಾ?
ಏನು ಷರತ್ ಹಾಕ್ಯಾಳ ಅಂತ ಕೇಳಿದ್ರ, ಯಾರ ಅಕ್ಕಿಗೆ ಕತಿ ಹೇಳಿ ಸಾಕು ಮಾಡ್ತಾರ ನೋಡು, ಅಕ್ಕಿಗೆ ಲಗ್ನ ಆಗ್ತೀನಿ ಅಂತ ಹೇಳ, ಅರ್ಧ ರಾಜ್ಯನೂ ಕೊಡ್ತೀನಿ ಅಂತ ಹೇಳಿನ ರಾಜ್ಯ.
ಹಾ. ನೋಡು, ಹೌದು.
ಅದಕ್ಕ ಒಂದೊಂದು ದೇಶದ ರಾಜ್ಯ ಬಂದು ಅಕ್ಕಿ ಕತಿ ಹೇಳಕತ್ತಾರ ಕರೆ, ಅವ್ರ ಕತಿನೇ ಮುಗಿಲಿಕತ್ತಾವ, ಅಕ್ಕಿ ಕತಿ ಸಾಕನ್ನಲ್ಲ ಅಂತ ಹೇಳ್ದ್ಬಿಟ್ಟ.
ಹೌದು, ಒಟ್ಟ ಸಾಕಾಗಲ್ಲ ಅಂತ ಹೇಳಿದ್ಲು.
ಸಾಕನ್ನಲ್ಲ ಅಂತ ಹೇಳಿದ್ರು ಕೂಡ್ಲೇನೆ ಅವಾಗ ನನ್ನಂತ ಹುಡುಗ ಹೇಳ್ತಾನ, ರಾಜ್ಯ ನಾನು ಕತಿ ಹೇಳಿದ್ರ ನಡೀತದೇನೋ ಅಂತ ಕೇಳ್ದ.
ಹ್ಞೂ. ಏನ್ ಹೇಳ್ತಪ್ಪ? ಹೌದಪ್ಪ ಹೌದು, ಕೇಳ್ದ.
ಅವಾಗ ಮಂತ್ರಿ ಹೇಳ್ದ, ಅವಾಗ ಮಂತ್ರಿ ಅತ್ತಾನ, ನಾನು ರಾಜಾಗ ಹೋಗಿ ಕೇಳ್ಕೊಂಡು ಬರ್ತೀನಿ, ಅವರು ಹ್ಞೂ ಅಂದ್ರಂದ್ರ ನಿನಗೆ ಕರ್ಕೊಂಡು ಒಳಗ್ ಹೋಗ್ತೀನಿ ಅಂತ ಹೇಳ್ದ ಮಂತ್ರಿ.
ಏನತ್ತ? ಏನಂದ? ಕೇಳ್ಕೊಂಡು ಬರ್ತೀನಿ. ಹೌದು, ಹೇಳ್ದಪ್ಪ ಹೇಳ್ದ.
ಮಂತ್ರಿ ಬಂದು ರಾಜನ ಬಲ್ಯಕತ್ತಾನ, ಯಪ್ಪ ರಾಜರ, ಒಂದು ಕುರಿ ಕಾಯ್ತಕ್ಕಂತ ಹುಡುಗ ಅದಾನ, ಅವನು ಕತಿ ಹೇಳ್ತೀನಲ್ಲಕತ್ತಾನ, ಅವನಿಗೆ ಕರ್ಕೊಂಡು ನಾನು ಒಳಗೆ ಬರ್ಲಿ ಏನಂತ ಕೇಳ್ದ ಮಂತ್ರಿ.
ಏನಂದ? ಯಪ್ಪ, ಹಾ, ಅದಾನ. ಹೌದು, ಕೇಳ್ದಪ್ಪ ಕೇಳ್ದ.
ಅವಾಗ ರಾಜ ಯಾಕಾಗಲ್ಲ, ಅವ ಇಷ್ಟು ಆಗ್ಲಕ್ಕ ಅವನಿಗಿಂಟು ಕರ್ಕೊಂಬ ಅಂತ ಹೇಳ್ದ.
ಹೌದು ಹೌದು.
ಯಾಕಾಗಲ್ಲ ಮಂತ್ರಿ ಹೋಗಿ ಆ ಕುರಿ ಕಾಯ್ತಕ್ಕಂತ ಹುಡುಗ ಹೇಳ್ತಾನ, ನಿನ್ನ ಕತಿ ಎಷ್ಟದ ಅಷ್ಟು ರಾಣಿ ಮುಂದೆ ಹೇಳಕತ್ತಿ, ನೀನು ನಡಿಯತ್ತೇಳಿ ಒಳಗ್ ಕರ್ಕೊಂಡು ಹೋದ.
ಯಾನ್ ಹೇಳ್ದ? ಹೌದು, ಒಳಗ್ ಕರ್ಕೊಂಡು ಹೋದ.
ಯಾಕಾಗಲ್ಲ ಕುರಿ ಕಾಯ್ತಕ್ಕಂತ ಹುಡುಗ ಒಳಗ್ ಹೋದ.
ಹ್ಞೂ.
ಒಳಗ್ ಹೋಗಿ ರಾಣಿಗತ್ತಾನ, ಏ ರಾಣಿ, ಏ ರಾಣಿ, ನಾ ಕತಿ ಹೇಳ್ತೀನಿ, ನಾ ಕತಿ ಹೇಳತ್ತಾನ, ನನ್ನ ಕತಿ ಮುಗಿಯತ್ತನ, ನೀ ಮಲ್ಕೋಬಾರದು.
ಏನತ್ತ? ಹ್ಞೂ, ಹೇಳ್ತೀನಿ. ಹೌದು, ಒಟ್ಟ ಮಕ್ಕೋಬಾರ್ದು.
ಹ್ಞೂ ಅನ್ಬೇಕಂದಿವ.
ಹ್ಞೂ ಹ್ಞೂ.
ಏನ್ ಅನ್ಬೇಕಂದ?
ಹ್ಞೂ ಅನ್ಬೇಕಂದ.
ಒಟ್ಟು ಮಲ್ಕೊಳ್ಳೋದಿಲ್ಲ, ಎಷ್ಟು ದಿವಸ ಆದ್ರೂ ಮಲ್ಕೊಳ್ಳೋದಿಲ್ಲ, ಹ್ಞೂ ಅನ್ಬೇಕಂದ.
ಹೌದು. ಇಲ್ಲ.
ರಾಣಿ ಯಾಕಾಗಲ್ಲ ಅಂತ ಹೇಳಿದ್ಲು.
ಹೇಳಿದ್ಲು.
ಅವಾಗ ಕುರಿ ಕಾಯ್ತಕ್ಕಂತ ಹುಡುಗತ್ತಾನ, ಏನು ಕತಿ ಚಾಲು ಮಾಡ್ತಾನ, ಇಕ್ಕಡೊಂದು ಊರಿತ್ತು, ಇಕ್ಕಡೊಂದು ಊರಿತ್ತು,
ಏನಂದ? ಏನು? ಹೌದು ಹೌದು, ಆಜು ಬಾಜು ಇತ್ತು.
ಆ ಇಕ್ಕಡೊಂದು ಊರದ, ಇಕ್ಕಡೊಂದು ಊರದ, ನಡಬರಕ್ ಎರಡು ಮನಿ ಅದಾವ.
ಹ್ಞೂ. ಆದ. ಅದಾವು.
ಮುಂದ ತಮ್ಮನ ಮನಿ ಅದ, ಹಿಂದ ಅಣ್ಣನ ಮನಿ ಅದ.
ಹ್ಞೂ. ಆದ.
ಅಣ್ಣ ಹಾಡ್ಕಿ ಮಾಡ್ತಿದ್ದ.
ಹೌದಾ?
ಅದೇ ಹಾಡ್ಕಿ ಮಾಡ್ತಕ್ಕಂತ ಮನಿ ಒಳಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು ಒಬ್ಬ ಹೆಣ್ಣು ಮಗಳು.
ಯಾರು? ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹಾ.
ಆಕಿನೂ ಹಾಡ್ಕಿ ಕಲ್ತಳು.
ಹೌದು.
ಹಿಂಗ್ ಹೇಳಿ ಒಂದು ಮಾತು ಹೇಳ್ತಾನ, ಆ ಮನೆಯಂದು ಬುರ್ಲಿ ಬುರ್ರತ ಹಾರಿ ಹೋಯ್ತಂದಿವ.
ಏನು ಮಾತ? ಹೌದು, ಬುರ್ಲಿ ಬುರ್ರ ಹಾರಿ ಹೋಯ್ತ ತಂದ.
ಈಕಿ ಹೂ ಅಂದಳು.
ಆಕಿ ಹ್ಞೂ. ಹ್ಞೂ.
ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ಹೋಯ್ತಂದ.
ಹೌದು.
ಈಕಿ ಹೂ ಅಂದಳು.
ಮತ್ ಹ್ಞೂ ಅಂದಳು.
ಮತ್ತೊಂದು ಬುರ್ಲಿ ಬುರ್ರತ್ ಹಾರಿ ಹೋಯ್ತಂದ.
ಅದ್ಯಾ!
ಹೂ ಅಂದಳು. ಹಿಂಗೆ 3 ದಿವಸ ಆಯ್ತು.
ಹೌದಾ? 3 ದಿನ ಆಯ್ತು.
3 ದಿನ ಆಯ್ತು. ರಾಣಿ ಅತ್ತಾಳ, ಉಮೇಶ್ ಮಾಸ್ತರ್ ಅಂತ ರಾಣಿ, ಏ ಮನ್ಯಾಗ ಎಟ್ಟು ಬುರ್ಲಿ ಅದಾವ ಅಂತ ಕೇಳ್ದಳ ಅಕ್ಕಿ.
ಏನಂದಳು? ಹೌದು.
ಅವಾಗ ನನ್ನಂತ ಹುಡುಗ ಹೇಳ್ತಾನ, ನನಗೇನ ಗೊತ್ತಂದಿವ.
ಹೌದಪ್ಪ ಹೌದು, ಹೇಳ್ದ ಹೇಳ್ದ.
ಆ ಏನಂದ?
ಹ್ಞೂ. ಏನಂದ?
ನನಗೇನು ಗೊತ್ತದ ಅಂದ ಕೂಡಲೇ ಇವು ಬುರ್ಲಿ ಬಾಳ ಇದ್ದಂಗ ಕಾಣ್ತಾವ, ನನ್ನ ಕತಿ ಸಾಕು, ನಿನಗೆ ಲಗ್ನ ಆಗ್ತೀನಿ ಅಂತ ಹೇಳಿದ್ರು ರಾಣಿ.
ಹೌದಾ?
ಹಿಂಗ ಇವತ್ತು ಸಾಕ್ ಮಾಡೇ ಬಿಡ್ತೀನಿ ಇವತ್ತಿನ ದಿವಸ.
ಹೌದಾ? ಯಾಕಂದ್ರ ಹಾರೋ ಬುರ್ಲಿ ಹಿಡಿದು ಪುಚ್ಚಾಕಿತ್ತು ಮಕ್ಳಿದೇನೋ ನಮ್ ಬೆನ್ನ ಹತ್ತಬೇಡ್ರಿ ನೀವು.
ಇರ್ಲಿ, ವರ್ಷ ಏನ ಆಗ್ತಿತ್ತು ಆಗ್ತಿತ್ತು ಖರೆ, ಈ ವರ್ಷ ಹಂಗ ಆಗೋದಿಲ್ಲ.
ಹ್ಞೂ. ಹಾಕಿತ್ತು. ಇಲ್ಲಪ್ಪ ಇಲ್ಲ.
ಅದಕ್ಕಿರ್ಲಿ ಇವತ್ತಿನ ದಿವಸ ಇವು ಎಷ್ಟು ನಾಲ್ಕು ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಮಹಾಮಂಗಲ ಆಗೋತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವರಿಗೆ ಪಾಳಿ ಹೋಗ್ತದೆ.
ಹ್ಞೂ. ಕೂಡ ಹೌದು. ಹಾ. ಸ್ವೀಕಾರ. ಹೌದು ಹೌದು. ಹಾಡಿ. ಹೌದು ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.